ದಯ್ಯ ರಾಮ ಭೂಸುತೆಯ ನೋಡಿ ನಾನು, ಭೂಸುತೆಯ ನೋಡಿ ನಾನು ಮೋಸವಾದುದೋ ರಾಮ ಮೋಸವಾದುದೋ. ಅಷ್ಟೇ ಸಾಕು. ಜನಕನು ಧರದಲ್ಲಿ ಜನಿಸಿ ಘನ ಮಹಿಮನ ಕರವ ಬಿಡಿದೆ. ಜನಕನು ಧರದಲ್ಲಿ ಜನಿಸಿ ಘನ ಮಹಿಮನ ಕರವ ಬಿಡಿದೆ. ಧನುಜಗೆ ಮರುಳಾದೆಯಾನಿ, ಧನುಜಗೆ ಮರುಳಾದೆಯಾನಿ ಅನುವನೆಂತು ಕೇಳಾಲಿ ಮೋಸವಾದುದೋ ರಾಮ ಮೋಸವಾದುದೋ. ಆಹಾ, ರಾಮ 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 ರಾಮ. ಪರಮ ಪತಿವ್ರತೆಯಾದ ನೀನು ಪರಪುರುಷರಲ್ಲಿ ಏಕಶೈಲಿ ಮಲಗಿರುವುದನ್ನು ನೋಡಿದರೆ ನನ್ನೊಡೆಯನಾದ ಶ್ರೀರಾಮಚಂದ್ರ ಮೂರ್ತಿಗೆ ಏನೆಂದು ತಿಳಿಸಲಿ ರಾಘವ? ಅಮ್ಮ ಛೇ ರಘುಪತಿ, ಯೋಚಿಸಲಾಗಲಾರದು. ಷಂಡರಿಗೆ ಬಂಡರಿಗೆ ಲಂಡರಿಗೆ ದಂಡರಿಗೆ ಸಾಧನೆ ಎಂದು ಖಂಡಿತ ಪ್ರಮಾಣವಿರುವುದು. ಆದ ಕಾರಣ ಗಂಡುಗಲಿಯಾದ ನಾನು ಹಿಂಡು ಹಿಂಡಾಗಿರುವ ಈ ರಾಕ್ಷಸರ ಮಂಡೆಗಳನ್ನು ತೆರೆದು ಷಂಡರಿಗೆ ಮುಖಂಡನಾಗಿರುವ ಈ ಮಂಡೋದರ ಗಂಡ ಬಂಡ ರಾವಣನ ಹಿಂಡು ಕುತ್ತಿಗೆಗಳನ್ನು ಕತ್ತರಿಸಿ ಮಾರಿಯ ಮಾರಿಗೆ ತುತ್ತಾಗಿ ಮಾಡಲೇ. ಹಾ ಹಾ ಹಾ. ತಾಳು ತಾಳು ತಾಳು, ಆತುರ ಪಡಬೇಡ. ನಾನು ಬರುವಾಗ ಜಗದೊಡೆಯನಾದ ಶ್ರೀರಾಮಚಂದ್ರ ಮೂರ್ತಿಗಳು ಸೀತಾಮಾತೆಯ ಕೆಲವು ಶುಭ ಲಕ್ಷಣಗಳನ್ನು ನನಗೆ ಕಿವಿ ಮಾತಿನಲ್ಲಿ ಹೇಳಿದ್ದರು. ಮತ್ತೊಂದು ಸಾರಿ ಈ ಮುದ್ದು ಕನಿಕೆ ಯಾರಾಗಿರ್ಬೋದು ನೋಡುವೆನು. ಪದುಮರೇಖೆಗಳಿಲ್ಲ ಪಾದದಲ್ಲಿ ಮುನ್ನ ವೈದತ್ವವು ತೋರುತಿಹುದು ಎಡೆತಲೆಯ ಹಿಂದೆ. ಆ ರಾಮ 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 ರಾಮ. ಮತ್ಸ್ಯಾಂಚಲವಿಲ್ಲ ಮುಂಗೈಯ ಮೇಲೆ. ಆ ಮತ್ಸ್ಯಾಂಚಲವಿಲ್ಲ ಮುಂಗೈಯ ಮೇಲೆ, ಮತ್ತೆರಡು ಮುನೆಗಳಿಲ್ಲ ಸೀತೆ ಇವಳಲ್ಲ.
ರಾಮ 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 ರಾಮ. ಸೀತಾ ಮಾತೆಯವರ ಪಾದಗಳಲ್ಲಿ ಪದುಮ ರೇಖೆಗಳು ಇರುವುದೆಂದು ಹೇಳಿದ್ದರು. ಇಲ್ಲಿ ನೋಡಿದರೆ ಈಕೆಗೆ ಕಾಕ ರೇಖೆಗಳು ಕಾಣಬರುವಲ್ಲ ಒಡೆಯ. ಮಲ್ಲಿಗೆ ಹೂವಿನಂತ ಸಲಿಲದ ರೇಖೆ ಸೀತಾ ಮಾತೆಯವರ ಗಲ್ಲದ ಮೇಲಿದೆ ಎಂದು ಹೇಳಿದ್ದರು. ಇಲ್ಲಿ ನೋಡಿದರೆ ಈಕೆಗೆ ಹುಲ್ಲು ಗರಿಯಂತೆ ಕಾಣುವುದಿಲ್ಲ ತಂದೆ. ತೋಳುಗಳ ಮೇಲೆ ಕಂಕಣ ರೇಖೆಯು, ಅದರ ಹತ್ತಿರ ವಂಶದ ರೇಖೆಯು, ಅದರ ಪಕ್ಕದಲ್ಲಿಯೇ ರಾಜಾದಿ ರಾಜರು ಪರಪುರುಷ ಕಣ್ಗಳಿಗೆ ಸೀತಾಮಾತೆಯು ಕಂಡಾಗ ಅವರ ಭಾವನೆಯು ತಂಗಿಯಂತೆ ಪ್ರೇರೇಪಿಸುವ ರೇಖೆ ಇರುವುದೆಂದು ಹೇಳಿದ್ದರು. ಆದರೆ ಇಲ್ಲಿ ಸೀತಾಮಾತೆಗೆ ಇರಬೇಕಾದ ಒಂದು ಕುರುಹು ಈಕೆಯಲ್ಲಿ ಕಾಣುತ್ತಿಲ್ಲವಲ್ಲ ರಾಘವ. ಹಾ ಹಾ ಹಾ, ಎಂಥ ಅವಿವೇಕವಾದ ಊಹೆಯನ್ನು ಮಾಡಿದೆ ಈಕೆಯವರು ಮಾತೆ ಅಲ್ಲ, ಎಂಥ ಅವಿವೇಕವಾದ ಕೆಟ್ಟ ಮನಸ್ಸನ್ನು ಮಾಡಿದೆ ರಾಘವ. ರಾಮ ರಾಮ ರಾಮ.
ಈ ಕಡೆ ಒಂದ್ಸರಿ ಇಡಿ.
ಆದರೂ ಈ ಪಟ್ಟಣದಲ್ಲಿ ಎಲ್ಲಿ ನೋಡಿದರೂ ಮಾತೆ ದರ್ಶನವಿಲ್ಲವಲ್ಲ. ರಾಮ ರಾಮ. ಕಳನಿಂಸೆಯ ತುಡಿ ಕಳನಿಂಸೆಯ ಸಹಿಸಲ್ಕಳವಲ್ಲದೆ ತನ್ನ ತನುವತ ಮರೆತಳೋ ಮರೆತಳೋ. ಸಲೆ ಸಂಪಾತಿಯು ಹುಸಿಯಂ ತಿಳಿಪಿಧನ. ಸಲೆ ಸಂಪಾತಿಯು ಸಲೆ ಸಂಪಾತಿಯು ಹುಸಿಯಂ ತಿಳಿಪಿಧನ ನನಗೆ ತೋರದೇನ ಮುಂದೆ ಧಾರಿ ದಾರಿ ದಾರಿ. ರಾಮ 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 ರಾಮ. ವೇಗವಾಗಿ ಹೊತ್ತುಕೊಂಡು ಹೋಗುತ್ತಿದ್ದಾಗ ಜಾನಕಿ ಏನಾದರೂ ಆತನ ನೀಚನ ಕೈಯಿಂದ ಜಾರಿ ಕೆಳಕ್ಕೆ ಬಿದ್ದು ಬಿಟ್ಟರೋ, ಅಥವಾ ಆ ಕ್ರೂರನ ಬಲವಾದ ಹಿಡಿತದಿಂದ ಏನಾದರೂ ಮಾತೆಯವರು ಹತರಾದರೋ? ಹಾ ಹಾ, ಶ್ರೀರಾಮಚಂದ್ರನಿಗೆ ಈ ವಾರ್ತೆಯನ್ನು ಎಂದು ತಿಳಿಸಲಿ ತಂದೆ? ಒಂದು ವೇಳೆ ಶ್ರೀರಾಮಚಂದ್ರ ಮೂರ್ತಿಗೆ ಇಂತಹ ವಿಷಯ ತಿಳಿದ ಕೂಡಲೇ ಖಂಡಿತ ಬದುಕಲಾರರು. ಇಷ್ಟರ ಮೇಲೆ ಸೀತಾಮಾತೆಯನ್ನು ತಂದೊಪ್ಪಿಸುವುದಾಗಿ ವಾಗ್ದಾನ ಮಾಡಿದ ನನ್ನೊಡೆಯರಾದ ಸುಗ್ರೀವರಾಜನು ಖಂಡಿತ ಬದುಕಲಾರನು. ಅರಸನು ಹೋದ ಮೇಲೆ ಕಪಿವರ್ಗರು ನಾವು ಕೂಡ ಆತನನ್ನೇ ಅನುಸರಿಸಬೇಕಲ್ಲವೇ? ರಾಮ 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 ರಾಮ. ಇಂತಹ ವಿಚಾರವು ಅಯೋಧ್ಯೆ ತಿಳಿದೇ ಇರುವುದೇ? ಒಂದು ವೇಳೆ ತಿಳಿದ ಕೂಡಲೇ ಭರತ ಸೌಮಿತ್ರ ಕೌಶಲ್ಯರು ಖಂಡಿತ ಬದುಕಲಾರರು. ನಾನು ಓರ್ವನೇ ವಿಫಲನಾಗಿ ಹೋದರೆ ಇಷ್ಟೊಂದು ಅನಾಹುತಗಳು ನಡೆದೇ ನಡೆಯುವಲ್ಲ ತಂದೆ.
ಏನು ಮಾಡಲೇ? ಅಮಮ ಕಾಣೆ ಭೂಮಿ ಜಾತೆಯ ರಾಮಕಾಂತೆ ಸೀತೆಯ. ಅಮಮ ಕಾಣೆ ಭೂಮಿ ಜಾತೆಯ ರಾಮಕಾಂತೆ ಸೀತೆಯ. ಶಮವ ಪಾಂದಿ ಬ್ರಾಹ್ಮಣೆ ಹೊಂದಿದ, ಶಮವ ಪಾಂದಿ ಬ್ರಾಹ್ಮಣೆ ಹೊಂದಿದ ಕಾಣೆ ಪ್ರೇಮ ಮಾತೆಯ. ಅಮಮ ಕಾಣೆ ಭೂಮಿ ಜಾತಿಯ ರಾಮಕಾಂತೆ ಸೀತೆಯ. ಆಹಾ, ಪ್ರಾಯೋಪವೇಶದಿಂದ ಪ್ರಾಣತ್ಯಾಗ ಮಾಡಿಕೊಳ್ಳಲೇ? ಛೇ, ಪ್ರಾಣತ್ಯಾಗವು ಮಹಾ ಪಾಪಕರವಲ್ಲವೇ? ಇಲ್ಲ, ಇದಕ್ಕೊಂದು ಉಪಾಯ ಮಾಡುತ್ತೇನೆ. ಈ ನೀಚ ರಾವಣನ ಕೂಡಿದ ಲಂಕಾಪಟ್ಟಣವನ್ನು ಕಿತ್ತುಕೊಂಡು ಹೋಗಿ ಶ್ರೀರಾಮಚಂದ್ರ ಮೂರ್ತಿಗಳ ಪಾದದ ಬಳಿಯಲ್ಲಿ ಇಡುತ್ತೇನೆ. ಅವರೇ ಮಾಧ್ಯವನ್ನು ಹುಡುಕಿಕೊಳ್ಳಲಿ. ಇದಕ್ಕೆ ನನ್ನ ಸಹಾಯ ಬೇಕಲ್ಲವೇ? ಈ ನನ್ನ ಲಾಗೂಲದ ಸಹಾಯದ ಈ ತ್ರಿಕುಟಾಚಲವನ್ನು ಕೇಳುವನು. ಜಯ ರಘುವೀರ ಸಮರ್ಥ.
ಆಂಜನೇಯ, ಈ ಕಾರ್ಯವನ್ನು ಪ್ರಯತ್ನಿಸಬೇಡ. ಅಶೋಕವನಕ್ಕೆ ಹೋದರೆ ಸೀತಾದೇವರ ದರ್ಶನವಾಗುವುದು.
ಆಹಾ, ಏನಾಶ್ಚರ್ಯ! ಅಶೋಕವನದಲ್ಲಿ ಸೀತಾಮಾತೆಯ ದರ್ಶನವಾಗುವುದೆಂದು ಶರೀರವಾಣಿ ನುಡಿತಿರುವಳಲ್ಲ. ಹಾ, ಬಹಳ ಸಂತೋಷ ಆಯಿತು. ರಾಮ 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 ರಾಮ. ನನಗೀಗ ಬಹಳ ನೆಮ್ಮದಿಯಾಯಿತು. ನಾನೀಗಲೇ ಅಶೋಕವನಕ್ಕೆ ಧಾವಿಸುವನು. ಸಾಧು ಜನೋದ್ಧರ ರಾಮ ರಘುರಾಮ ಗುಣಧಾಮ ಶ್ರೀರಾಮ. ಸಾಧು ಜನೋದ್ಧರ ರಾಮ ರಘುರಾಮ ಗುಣಧಾಮ ಶ್ರೀರಾಮ. ಜನನ ಮರಣ ಮಾರ್ಗ ಸುನಾಮ, ಜನನ ಮರಣ ಮಾರ್ಗ ಸುನಾಮ, ದಶರಥ ನಂದನ ರಾಮ ರಘುರಾಮ ಗುಣಧಾಮ ಶ್ರೀರಾಮ. ಜಯ ವೀರ ಸಮರ್ಥ. ಅಲ್ಲಿ ಆಹಾ, ಇದೇ ಅಲ್ಲವೇ ಅಶೋಕವನವು? ಈಕೆಯವರಲ್ಲವೇ ಸೀತಾಮಾತೆಯವರು? ನಿಜ, ಉಳಿದವರಿಗೆ ಇಂಥ ತೇಜಸ್ಸು ಎಲ್ಲಿಂದ ಬರಬೇಕು? ಆಹಾ, ಗಲಾಟೆ.
ರಾಜಾದಿರಾಜ ರಾವಣ ಸಾರ್ವಭೌಮಾಕಿ.
ಓಹೋ, ಏನು ಆಶ್ಚರ್ಯ! ಆ ನೀಚ ರಾವಣ ಇಲ್ಲಿಗೆ ಬರುವಂತೆ ಭಾಸವಾಗುತ್ತಿರುವುದಲ್ಲ. ಇದು ಒಳ್ಳೆಯ ಅವಕಾಶವೇ ಸರಿ. ಇಲ್ಲಿ ಕಾಣುವ ಶಿಂಶುಕ ವೃಕ್ಷದ ಮೇಲೆ ಕುಳಿತು ಇಲ್ಲಿ ನಡೆಯುವ ವಿದ್ಯಮಾನಗಳನ್ನು ಒಂದೊಂದಾಗಿ ಒಂದೊಂದಾಗಿ ವೀಕ್ಷಿಸುವನು. ಜೈ ರಘುವೀರ ಸಮರ್ಥ.
ಇಲ್ಲಿ ಯಾವುದು? ಕಟ್ ಮಾಡಿ ಅದನ್ನ.